ಎಸ್, ಈಗ ಪ್ರಚಾರದ ವಿಚಾರಕ್ಕೆ ಬರೋದಾದ್ರೆ ಈಗ Nikhil Kumaraswamy ಅವರ ಪ್ರಚಾರ ಮೇಲುಕೋಟೆಯಲ್ಲಿ ಮುಂದುವರೆದಿದೆ. ಅದೇ ರೀತಿಯಾಗಿ ಎಲ್ಲ ಕಡೆ ಅವ್ರು ಹೋದಲ್ಲೆಲ್ಲ ಜನಜಾತ್ರೆ, ಜೊತೆಗೆ ಉಳುಮೆ ಮಾಡೋದ್ರಲ್ಲೂ ಕೂಡ ಅವರು ಮುಂದಾಗಿದ್ರು. ಉಳುಮೆ ಮಾಡೋದಕ್ಕೂ ಕೂಡ ಈಗ ನೀವು ನೋಡ್ತಾ ಇದ್ರಿ ಉಳುಮೆ ಮಾಡ್ತಿರುವಂತಹ ದೃಶ್ಯಗಳನ್ನ. ಅವರೇ ಸ್ವತಃ ಜೋಡೆತ್ತುಗಳನ್ನ ಕಟ್ಕೊಂಡು ಅಲ್ಲಿ ಕಬ್ಬಿನ ಗದ್ದೆಯಲ್ಲಿ ಉಳುಮೆಯನ್ನ ಮಾಡ್ತಿರುವಂತಹ ದೃಶ್ಯಗಳು. ಅದೇ ರೀತಿಯಾಗಿ ಕಾರ್ಯಕರ್ತರೆಲ್ಲರೂ ಕೂಡ ಅವರು ಉಳುಮೆ ಮಾಡೋಕ್ಕೆ ಶುರು ಮಾಡಿದ ಕೂಡಲೇ ಅಲ್ಲಿ ಜೈಕಾರವನ್ನು ಹಾಕೋಕೆ ಶುರು ಮಾಡ್ತಾರೆ. ನಂತರ ಅವ್ರನ್ನ ಮೇಲೆತ್ಕೊಂಡು ತಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಎಲ್ಲರೂ ಕೂಡ ಒಂದು ರೀತಿಯಾಗಿ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಹೋದ ಹಾಗೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ Nikhil Kumaraswamy ಅವರಿಗೆ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಉತ್ತಮವಾದಂತಹ ಸ್ವಾಗತ ಸಿಗ್ತಾ ಇದೆ. ಉಳುಮೆಯನ್ನ ಮಾಡೋ ಮೂಲಕ ನಾನು ಕೂಡ ಮಣ್ಣಿನ ಮಗ ಅನ್ನೋ ರೀತಿಯಾಗಿ ಅವರು ಕೂಡ ಅಲ್ಲಿ ಪ್ರಚಾರವನ್ನ ಮುಂದುವರಿಸ್ತಾ ಇದ್ದಾರೆ. ನಿಖಿಲ್ ಅವರು ಹೋದಲ್ಲೆಲ್ಲ ಗ್ರಾಮಸ್ಥರಿಂದ ಭವ್ಯವಾದಂತಹ ಸ್ವಾಗತ ಸಿಗ್ತಾ ಇದೆ. Nikhil Kumaraswamy ಇತ್ತ ಒಂದ್ ಕಡೆ ಸ್ಟಾರ್ಗಳ ಪ್ರಚಾರ ಆಗ್ತಿದೆ, ಸೂಪರ್ ಸ್ಟಾರ್ಗಳ ಪ್ರಚಾರ. ಇನ್ನೊಂದು ಕಡೆ Nikhil Kumaraswamy ಅವರು ಹೋದ ಕಡೆ ಶಾಲನ್ನ ಹೊದಿಸಿ ಪೇಟವನ್ನು ಹಾಕಿ ಅಲ್ಲಿ ಅವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಈಗ ಜೋಡೆತ್ತುಗಳನ್ನ ನೋಡ್ತಾ ಇದ್ದೀರಿ. ಜೋಡೆತ್ತು ಹೇಳಿ ಕೇಳಿ ಇತ್ತೀಚೆಗೆ ಬಹಳ ಒಂದು ಚಾಲ್ತಿಯಲ್ಲಿರುವಂತಹ ಪದ. ಅದೇ ರೀತಿಯಾಗಿ ಇವತ್ತು ಜೋಡೆತ್ತುಗಳನ್ನ ಸಿಂಗರಿಸಿ ಅವುಗಳ ಕೊಂಬುಗಳಿಗೆ JDSಗೆ ಸಂಬಂಧಪಟ್ಟಂತ ಏನು ಬಟ್ಟೆಗಳಿದ್ದಾವೆ ಅದನ್ನ ಕಟ್ಟಿ ಈಗ ನಿಖಿಲ್ ಅವರು ಅಲ್ಲಿ ಎಂಟ್ರಿ ಪಡೀತಿರುವಂಥದ್ದನ್ನ ನೋಡ್ತಾ ಇದ್ದೀರಿ. ಅವ್ರು ಹೋದೆಲ್ಲ ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ.